ನಾನು ಫೇಸ್ಬುಕ್ನಲ್ಲಿ APKS Organic ಕಂಪನಿಯ ಜಾಹೀರಾತನ್ನು ನೋಡಿದೆ. ಇದು ಸಂಪೂರ್ಣವಾಗಿ ನೈಸರ್ಗಿಕ ಗೊಬ್ಬರ. ನಾನು Abimaan ಮತ್ತು FL77 ಅನ್ನು ಖರೀದಿಸಿ ನನ್ನ ಗುಲಾಬಿ ಗಿಡಗಳಲ್ಲಿ ಬಳಸಿದೆ. ಆರಂಭದಲ್ಲಿ ಎಲೆ ಚುಕ್ಕೆ ರೋಗವು ವ್ಯಾಪಕವಾಗಿತ್ತು. ನಂತರ ಎಲೆಗಳು ಚೆನ್ನಾಗಿ ಹಸಿರು ಬಣ್ಣಕ್ಕೆ ತಿರುಗಿದವು. ಆದ್ದರಿಂದ ಈಗ ನಾನು ಇದನ್ನು ಎಲ್ಲಾ ಗಿಡಗಳಿಗೂ ಬಳಸುತ್ತಿದ್ದೇನೆ. ಮೂರನೇ ಬಾರಿಗೆ ಬಳಸಿದ ನಂತರ ನಾನು ಉತ್ತಮ ಬದಲಾವಣೆಯನ್ನು ಕಂಡೆ. ಸಮಸ್ಯೆ ಬಗೆಹರಿಯಿತು. ಈ ಗುಲಾಬಿ ಹೂವನ್ನು ಮಾರಾಟದಲ್ಲಿ 10 ರೂಪಾಯಿಗೆ ಮಾರಾಟ ಮಾಡಲಾಗುತ್ತದೆ. ಈ ಗುಲಾಬಿ ಗಿಡದ ಕಾಂಡವು ತುಂಬಾ ದೊಡ್ಡದಾಗಿದೆ ಮತ್ತು ಅಗಲವಾಗಿದೆ. ನಮಸ್ಕಾರ. ನನ್ನ ಹೆಸರು ಶ್ರವಣ್ ಕುಮಾರ್. ನಾನು ವೆಲ್ಲೂರು ಜಿಲ್ಲೆಯಿಂದ ಮಾತನಾಡುತ್ತಿದ್ದೇನೆ. ನಾನು ಕೃಷಿ ಮಾಡುತ್ತಿದ್ದೇನೆ. ನನ್ನ ತಂದೆಯ ಕಾಲದಿಂದಲೂ ನಾನು ಕೃಷಿಯನ್ನು ನೋಡಿಕೊಳ್ಳುತ್ತಿದ್ದೇನೆ. ಹೂವಿನ ಮಾರುಕಟ್ಟೆ ಮತ್ತು ಮಲ್ಲಿಗೆ ಹೂವಿನ ಅಂಗಡಿಯೂ ಇದೆ. ನಾವು ಎರಡನ್ನೂ ನೋಡಿಕೊಳ್ಳುತ್ತಿದ್ದೇವೆ. ನಾನು ಫೇಸ್ಬುಕ್ನಲ್ಲಿ APKS Organic ಕಂಪನಿಯ ಜಾಹೀರಾತನ್ನು ನೋಡಿದೆ. ಇದು ಸಂಪೂರ್ಣವಾಗಿ ನೈಸರ್ಗಿಕ ಗೊಬ್ಬರ. ನಾನು Abimaan ಮತ್ತು FL77 ಅನ್ನು ಖರೀದಿಸಿ ನನ್ನ ಗುಲಾಬಿ ಗಿಡಗಳಲ್ಲಿ ಬಳಸಿದ್ದೇನೆ. ನಾನು ಅದನ್ನು 2 ಬಾರಿ ನೀಡಿದ್ದೇನೆ. ಈಗ ಅದು ಚೆನ್ನಾಗಿದೆ. ನಾನು ಅದನ್ನು ನಿರಂತರವಾಗಿ ಬಳಸುತ್ತಿದ್ದೇನೆ. ಹಳೆಯ ತೋಟಕ್ಕೂ ಹೊಸ ತೋಟಕ್ಕೂ ಉತ್ತಮ ವ್ಯತ್ಯಾಸವಿದೆ. ಆರಂಭದಲ್ಲಿ ನಾನು ಇದನ್ನು ಕೇವಲ 1 ಎಕರೆಯಲ್ಲಿ ಮಾತ್ರ ಬಳಸುತ್ತಿದ್ದೆ. ಅದು ಉತ್ತಮ ಫಲಿತಾಂಶವನ್ನು ನೀಡಿದ್ದರಿಂದ ನಾನು ಈ ಗುಲಾಬಿ ಗಿಡಗಳಿಗೂ ಇದನ್ನು ನೀಡಲು ಪ್ರಾರಂಭಿಸಿದೆ. ನಾನು 2 ಎಕರೆ ಗುಲಾಬಿ ತೋಟ, 1 ಎಕರೆ ಪೇರಲ ಮತ್ತು 3 ಎಕರೆ ಹಿಪ್ಪು ನೇರಳೆ ಮಾಡುತ್ತಿದ್ದೇನೆ. ಹಳೆಯ ತೋಟದಲ್ಲಿ ಇದನ್ನು ಬಳಸಿದಾಗ ಆರಂಭದಲ್ಲಿ ಎಲೆ ಚುಕ್ಕೆ ರೋಗ ಹೆಚ್ಚಾಗಿತ್ತು. ನಂತರ ಎಲೆಗಳು ಹಸಿರಾದವು. ಅದಕ್ಕಾಗಿಯೇ ನಾನು ಈಗ ಎಲ್ಲಾ ಗಿಡಗಳಿಗೂ ಇದನ್ನು ಬಳಸುತ್ತಿದ್ದೇನೆ. ನಾನು ಇದನ್ನು 2 ಅಥವಾ 3 ಬಾರಿ ಬಳಸಿದರೆ ಉತ್ತಮ ಎಂದು ನನಗೆ ವಿಶ್ವಾಸವಿತ್ತು. ಮೂರನೇ ಬಾರಿ ನಾನು ಅದನ್ನು ಬಳಸಿದಾಗ ಉತ್ತಮ ಬದಲಾವಣೆ ಕಂಡುಬಂದಿದೆ. ಸಮಸ್ಯೆ ಸಂಪೂರ್ಣವಾಗಿ ಸರಿಪಡಿಸಲಾಗಿದೆ. 10 ದಿನಗಳ ನಂತರ ನಾನು ಅದನ್ನು ಮತ್ತೆ ಬಳಸಿದರೆ ಪರಿಣಾಮ ಏನಾಗುತ್ತದೆ ಎಂದು ನೋಡಲು ನನಗೆ ಕುತೂಹಲವಿದೆ. ಈ FL77 ನೊಂದಿಗೆ ನೈಸರ್ಗಿಕ ಬೇವಿನ ಎಣ್ಣೆಯನ್ನು ಬಳಸಿದರೆ ಕೀಟಗಳ ದಾಳಿ ಮತ್ತಷ್ಟು ಕಡಿಮೆಯಾಗುತ್ತದೆ. ಹೊರಗಿನಿಂದ ಬರುವ ಸಣ್ಣ ಕೀಟಗಳು ಸಹ ಕಡಿಮೆಯಾಗುತ್ತಿವೆ. ನಾನು 10 ಲೀಟರ್ ನೀರಿಗೆ 200 ಮಿಲಿಲೀಟರ್ ದರದಲ್ಲಿ FL77 ಔಷಧವನ್ನು ಬಳಸಿದ್ದೇನೆ. ನಾನು ಪ್ರತಿ ಲೀಟರ್ ನೀರಿಗೆ 2.5 ಮಿಲಿಲೀಟರ್ ದರದಲ್ಲಿ ಬೇವಿನ ಎಣ್ಣೆಯನ್ನು ಬಳಸುತ್ತೇನೆ. ಈ ಹೂವಿನ ಕಾಂಡ ಕನಿಷ್ಠ 3 ಇಂಚು ಬೆಳೆಯುತ್ತದೆ. ಈ ಗುಲಾಬಿ ಹೂವು ಮಾರಾಟದಲ್ಲಿ 1 ರೂಪಾಯಿಗೆ 10 ಹೆಚ್ಚು ಮಾರಾಟವಾಗಿದೆ. ಈ ಗುಲಾಬಿ ಗಿಡದ ಕಾಂಡವು ತುಂಬಾ ದೊಡ್ಡದಾಗಿದೆ ಮತ್ತು ಅಗಲವಾಗಿದೆ. ಧನ್ಯವಾದಗಳು. ನಮಸ್ಕಾರ.